ನಟಿ ಜಯಮಾಲ ಅವರ ಬಗ್ಗೆ ಬರ್ತಾರಂತ ಅತಿ ದೊಡ್ಡ ಸುದ್ದಿ ಅಂತ ಕೂಡ ಇದನ್ನು ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಜಯಮಾಲ ಅವರು ಇನ್ನು ನೆನಪು ಮಾತ್ರ. ಆದರೆ ಏನಾಯ್ತು ಈ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಟಿ ಜಯಮಾಲ ಅವರು ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂತಲೂ ಸಹ ಹೇಳ್ಬೋದು. ಸುಮಾರು ನಾನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ನಟಿ ಜಯಮಾಲ ಅವರು ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿದ್ದಾರೆ. ಇನ್ನು ಸಾಕಷ್ಟು ಅತಿ ದೊಡ್ಡ ಮಟ್ಟಿಗೆ ಹೆಸರು ಕೂಡ ಮಾಡಿರುವಂಥ ನಟಿ ಜಯಮಾಲ ಅವರ ಬಗ್ಗೆ ಬಂದಿರೋದು ಸುದ್ದಿ ಅಂತ ಹೇಳ್ಬೋದು. ಯಾಕೆಂದರೆ ಈಗ ಸಂಪೂರ್ಣವಾಗಿ ಅವರು ಉದ್ಯಮದ ಕಡೆ ಒಲವು ಮಾಡಿದ್ದಾರೆ ಮತ್ತು ಅಷ್ಟೇ ಸಾಮಾಜಿಕ ಕಾರ್ಯಗಳಲ್ಲಿ, ಸಮಾಜಮುಖಿ ಕೆಲಸಗಳಲ್ಲಿ ಈಗ ಇದು ಮಾಡಿದ್ದಾರೆ. ಸದ್ಯ ಇಪ್ಪತ್ತು ವರ್ಷಗಳಿಂದ ಚಿತ್ರರಂಗದಿಂದ ದೂರ ಉಳಿದು ಇನ್ನಿಲ್ಲವಾಗಿದ್ದಾರೆ ನಟಿ ಜಯಮಾಲ ಅವರು ಅಂತ ಹೇಳ್ಬೋದು. ಇನ್ನು ಜಯಮಾಲ ಅವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಅಭಿನಯ ಮಾಡಿ ಸಾಕಷ್ಟು ಹೆಸರು ಕೂಡ ಮಾಡಿದಂಥ ದೊಡ್ಡ ಕಲಾವಿದೆ ಹಾಗೂ ದೊಡ್ಡ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ ಈಗ ಬರೀ ಕಣ್ಮರೆಯಾಗಿ ಇದ್ದಾರೆ. ಸ್ವಂತ ಉದ್ಯಮವನ್ನು ಮಾಡಿದ್ದಾರೆ ಮತ್ತು ಸಮಾಜಮುಖಿ ಕೆಲಸಗಳಲ್ಲಿ ಕೂಡ ತೊಡಗಿಸಿಕೊಂಡಿದ್ದಾರೆ. ಇನ್ನು ಅವರ ಮಕ್ಕಳು ಸಹ ದೊಡ್ಡ ದೊಡ್ಡ ಪ್ರತಿಷ್ಠಿತ ಹುದ್ದೆಗಳಲ್ಲೂ ಕೂಡ ಇದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ನಟಿ ಜಯಮಾಲ ಅವರು ಚಿತ್ರರಂಗದಿಂದ ದೂರ ಉಳಿದಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಜಯಮಾಲ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ನೀವು ಕೂಡ ಜಯಮಾಲ ಅವರ ಸಿನಿಮಾಗಳನ್ನು ನೋಡಿದ್ದೀರಾ? ಅವರ ಖಂಡಿತ ವಿಡಿಯೋ ಲೈಕ್ ಮಾಡಿ.